ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel ಮನ ತುಂಬಿದ ಮಡದಿ ಕಾದಂಬರಿ ಲೇಖಕಿ ಎಂ ಕೆ ಇಂದಿರಾ ಭಾಗ ಏಳಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸರಿ, ಎಲ್ಲರೂ ನನ್ನನ್ನು ತಿವಿಯತೊಡಗಿದರು. ಅಕ್ಕ, ಶ್ಯಾಮಲ ಎಲ್ಲರೂ ತಿವಿದಾಯಿತು. ನೂರಾರು ಜನರ ಮುಂದೆ ನಿರ್ಭಯವಾಗಿ ಹಾಡುತ್ತಿದ್ದ ನನಗೆ ಈಗ ಗಂಟಲಿಗೆ ಕಾರ್ಕ್ ಹಾಕಿದಂತಾಯಿತು. ಮಧ್ಯೆ ಅರವಿಂದರು ಬೇರೆ. ನಾನು ಅವನ ಕೈಯಲ್ಲೂ ಹಾಡಿಸ್ತೇನಮ್ಮ, ಮೊದಲು ನಿಮ್ಮದಾಗಲಿ ಎಂದು ಉತ್ತೇಜನ ಕೊಟ್ಟರು. ಬೇಗ ಒಂದು ಹಾಡು ಹಾಡಬಾರ್ದೇನೆ, ಇನ್ನು ನಮಗೆ ಹೊತ್ತಾಗತ್ತೆ ಎಂದು ಅಕ್ಕ ಹಿಂದಿನಿಂದ ಪಿಸುಗುಟ್ಟಿದಳು. ಎಲ್ಲರೂ ನಿಶ್ಶಬ್ದವಾಗಿ ಕುಳಿತು ನನ್ನ ಕಡೆ ನೋಡತೊಡಗಿದರು. ಹಿರಿಯರ ಮಧ್ಯೆ ಹಾಳು ಮುಳು ಹಾಡುವುದು ನನಗೆ ಸರಿ ಬರಲಿಲ್ಲ. ಗಂಟಲು ಸರಿ ಮಾಡಿಕೊಂಡು ದಾಸರ ಕೃತಿಯೊಂದನ್ನು ಸುರುಟಿ ರಾಗದಲ್ಲಿ ಹಾಡಿದೆ. ಕನಸಿನಲ್ಲಿ ಕಂಡೆನ ಕರುಣಾಳು ಕೃಷ್ಣನ, ಮನಸ್ಸಿನಲ್ಲಿ ನೆಲೆಸಿದ ಮನಮೋಹನಕಾರನ. ಹಾಡುತ್ತಲೇ ಮೆಲ್ಲಗೆ ಮುಖವೆತ್ತಿ ನೋಡಿದೆ. ಅರವಿಂದರ ಪಕ್ಕದಲ್ಲಿ ಕುಳಿತ ಅವರು ಎಡಗೈ ಕೆನ್ನೆಗೆ ಊರೆಗೊಟ್ಟು ಹಾಡಿನ ಭಾವದ ಕಡೆಗೆ ಗಮನ ಕೊಟ್ಟು ಬಲಗೈ ತುದಿ ಬೆರಳುಗಳಿಂದ ಮೃದುವಾಗಿ ತಾಳ ಹಾಕುತ್ತಾ ನೆಲದ ಮೇಲೆ ಹಾರಾಡುತ್ತಿದ್ದ ಒಂದು ನೊಣವನ್ನು ನೋಡುತ್ತಿದ್ದರು. ಅರವಿಂದರು ಮೆಚ್ಚುಗೆಯ ಭಾವದಿಂದ ತಾವು ತಾಳ ಹಾಕುತ್ತಿದ್ದರೂ ಬಾಕಿ ಎಲ್ಲ ನಿಶ್ಶಬ್ದ. ನಾನು ಮೂರು ನುಡಿ ಹಾಡಿ ಮುಗಿಸಿ ನನ್ನ ಸರದಿ ಮುಗಿಯಿತು, ಈಗ ನಿಮ್ಮ ಸರದಿ ಎನ್ನುವಂತೆ ಅವರ ಮುಖ ನೋಡಿದೆ. ಅವರು ಯಾವುದು ಹಾಡಲಿ ಎನ್ನುವಂತೆ ಯೋಚಿಸುತ್ತಿದ್ದರು. ಅಷ್ಟರಲ್ಲಿ ಅರವಿಂದರು, ಏ ಮಗು, ಬೇಕಂತ ನನ್ನ ಕೈಲಿ ಸಭೆಯಲ್ಲಿ ಹಾಡಿಸಿ ಅವಮಾನ ಮಾಡಿರುವೆ. ಈಗ ನಾನು ನಿನಗೆ ಅವಮಾನ ಮಾಡಬೇಕು, ಒಳ್ಳೆ ಮಾತಿನಿಂದ ಒದ್ರಿಬಿಡು ನೋಡು, ನಾನೇನು ಸುಮ್ಮನೆ ಬಿಡುವವನಲ್ಲ ಎಂದರು. ಎಲ್ಲರೂ ನಗತೊಡಗಿದರು. ಪ್ರಭು ಅವರ ಹತ್ತಿರ ಸರಿದು ಸರಿಯಾಗಿ ಕುಳಿತು ಅವರ ಬೆನ್ನು ತಟ್ಟತೊಡಗಿದ. ಅವರು ಮೆಲ್ಲ ಮೆಲ್ಲನೆ ಧ್ವನಿ ಕೂಡಿಸತೊಡಗಿದರು. ನನ್ನ ಮೈ ನವಿರೆದ್ದಿತು. ಮುಖದ ಬೆವರನ್ನು ಒರೆಸಿಕೊಳ್ಳುತ್ತಾ ಮುಖ ತಗ್ಗಿಸಿ ಆಲಿಸಿದೆ. ಅವರು ಹಳೆಯ ಪದ್ಯ ರೂಪವಾಗಿದ್ದ ರಾಷ್ಟ್ರಗೀತೆಯೊಂದಕ್ಕೆ ಕಲಹಂಸ ಧ್ವನಿಯನ್ನು ಅಳವಡಿಸಿಕೊಂಡು ಹಾಡಿದರು. ಸೂರಪ್ಪನವರು ಹೇಳಿದಂತೆ ಪಂಕಜ್ ಮಲ್ಲಿಕನ ಮಾದಕ ದನಿಯೇ ಇವರದು. ಸದ್ದಿಲ್ಲದೆ ಹರಿಯುವ ಪುಟ್ಟ ಜರಿಯಂತೆ ಪ್ರಾರಂಭವಾದ ಅವರ ಶರೀರ ಮುಂದೆ ವಿಸ್ತಾರವಾಗುತ್ತಾ ಹೋಯಿತು. ಭೋರ್ಗರೆತವನ್ನು ಪಡೆಯಲಿಲ್ಲ. ಭಾರತಾಂಬೆಯ ಬಗೆಗೆ ಭಕ್ತಿಯನ್ನು ಮಾತ್ರ ತುಂಬಿಕೊಂಡು ಸುಲಲಿತವಾಗಿ ಭಾವಪೂರಿತವಾಗಿ ಹರಿಯಿತು. ಶಿಲ್ಪಕಲೆಯ ಹೊರಸೂಸುವ ಮಾಟ, ಕವಿಕುಲ ತಿಲಕರ ಕದನದ ನೋಟ, ಮನಮೋಹದ ಪರಮೂರುತಿಯೇ ಸರ್ವ ಜಗದ್ಗುರು ಭಾರತೀಯೇ ಗುರು, ಜೈ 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 ಜಗವಿನೂತೆ ಭೂಮಾತೆ. ನಿರರ್ಗಳವಾಗಿ ಹರಿಯಿತು ಮೂರು ನುಡಿ. ಮಧ್ಯೆ ನಾನು ಮುಖವೆತ್ತಿ ನೋಡಿದೆ. ಪದ್ಮಾಸನ ಬಿಟ್ಟು ಕುಳಿತು ಅರವಿಂದರ ತೊಡೆಯ ಮೇಲೆ ಮೃದುವಾಗಿ ತಟ್ಟುತ್ತಾ ಮೈದೂಗುತ್ತಾ ಭಕ್ತಿ ಭಾವದಿಂದ ಹಾಡಿದರು.
ತಾಳ
ನಿಜವಾಗಿಯೂ ಕರ್ನಾಟಕಾಂಬೆಯ ಪದತಲದಲ್ಲಿ ಕುಳಿತು ಹಾಡುತ್ತಿರುವ ಪರಮ ದೇಶಭಕ್ತರಂತೆ ಕಂಡರವರು. ಸೂರಪ್ಪನವರಿಗೆ ಮನಸ ವಂದಿಸಿದೆ ನಾನು. ಹೊರಗಡೆ ವರಾಂಡದಲ್ಲಿ ಹಿರಿಯರ ಮಧ್ಯೆ ಕುಳಿತು ಸೂರಪ್ಪನವರು ಅಲ್ಲಿಂದಲೇ ಕೂಗಿ ಹೇಳಿದರು, ಸುಂದ್ರು, ಪ್ರೇಮ ಏನು ಮುದುಕನ್ನ ತೀರ ಬಡ ಶೋಷಿತ ಅಂತ ತಿಳ್ಕೊಂಡ್ಬಿಟ್ರಾ ಹೇಗೆ? ಹೇಗೆ ಜೋಡಿಸಿದ್ದೀನಿ ಜೊತೆನಾ ನೋಡಿದ್ರಾ? ಎಲ್ಲ ಕುಲು ಕುಲು ನಕ್ಕರು. ನನ್ನವರ ಅಭಿಮಾನದ ನಗೆಯ ನೋಟ ನನ್ನೆಡೆಗೆ ಹರಿದು ಬಂದಿತು. ನಾನು ಸಮಾಧಾನ ಹೊಂದಿದೆ. ಅರವಿಂದರು ಭೇಷ್ ಮಗು, ಮಾನ ಉಳಿಸಿದೆ ಎಂದು ಅವರ ಬೆನ್ನು ತಟ್ಟಿದರು. ಕಾಫಿ ಆದ ನಂತರ ಎಲ್ಲರೂ ಹೊರಟು ನಿಂತರು. ನಮ್ಮ ಮನೆಯವರಿಗೆಲ್ಲ ಉಡುಗೊರೆಗಳಾದವು, ನಮಸ್ಕಾರಗಳಾದವು. ನಮ್ಮ ಸೂರಪ್ಪನವರು ಬುದ್ಧಿವಾದ ಹೇಳಿದ್ದಾಯಿತು. ಎಲ್ಲರೂ ಒಂದೇ ಬಾರಿಗೆ ಹೊರಟು ಬಿಟ್ಟಿದ್ದರು. ನಿಜವಾಗಿಯೂ ದುಃಖಿತಳಾದಳೆಂದರೆ ಶ್ಯಾಮಲ. ಅವಳು ನಗುತ್ತಾ ಹೋಗಿ ಬರುವೆನೆಂದು ತಿಳಿಸಿದರು. ಅವರ ಹೃದಯ ಅಳುತ್ತಿತ್ತೆಂದು ನನಗರಿವಾಯಿತು. ಅಮ್ಮ ಹತ್ತಿರ ಬಂದು, ಅತ್ತುಗಿತ್ತು ಮಾಡಬೇಡ, ನಿಮ್ಮತ್ತೆ ಹೇಳಿದ ಹಾಗೆ ಕೇಳ್ಕೊಂಡಿರು, ಇನ್ನು ಎಂಟು ದಿನಕ್ಕೆ ಬಂದು ಕರ್ಕೊಂಡು ಹೋಗ್ತೀವಿ ಎಂದರು. ಅವರನ್ನು ಬೀಳ್ಕೊಡಲು ಅತ್ತೆ ಮಾವ ಎಲ್ಲ ಹೊರಟರು. ಗೇಟಿನವರೆಗೆ ಹೋದ ರಮೇಶ ಹಿಂದಿರುಗಿ ನೋಡಿ ಕೂಗಿಕೊಂಡ, ಅಮ್ಮ ಪ್ರೇಮಕ್ಕ ಬರಲೇ ಇಲ್ಲ, ಅವಳು ಆಮೇಲೆ ಬಾವನ್ ಜೊತೆಲೆ ಬರ್ತಾಳೆ ಬಾಪ ಎಂದು ಅಕ್ಕ ಅವನನ್ನು ಕರೆದುಕೊಂಡು ನಡೆದಳು. ಸ್ವಲ್ಪ ಹೊತ್ತಿನಲ್ಲೇ ಅವರೆಲ್ಲ ಹಿಂದಿರುಗಿದರು. ಹೊಸ ಮನೆ, ಹೊಸ ಜಾಗ, ಹೇಗೆ ನಡೆದುಕೊಳ್ಳಬೇಕೆಂದು ತಿಳಿಯದು. ಸುಮ್ಮನೆ ನಡು ಮನೆಯಲ್ಲಿ ನಿಂತೆ. ಕೆಲಸದವರು ಹೊರಗಿನ ಕೆಲಸವೆಲ್ಲ ಮುಗಿಸಿದರು. ಒಳಗಿನ ಕೆಲಸವೇನಾದರೂ ಇದೆಯೇ ನನಗೆ ತಿಳಿಯಲಿಲ್ಲ. ಮಾವನವರು ಹರೇ ರಾಮಚಂದ್ರ ಎನ್ನುತ್ತಾ ವರಾಂಡದ ಆರಾಮ ಕುರ್ಚಿಯನ್ನು ಒರಗಿದರು. ನಮ್ಮವರು ಸದ್ದಿಲ್ಲದೆ ವರಾಂಡದ ಪಕ್ಕದಲ್ಲಿದ್ದ ತಮ್ಮ ಕೋಣೆಯೊಳಗೆ ನುಸುಳಿದರು. ನನಗೆ ತಲೆ ಚಿಟ್ಟೆಂದಿತು. ಎಂತಹ ಜನ ಇವರು! ಮದುವೆಯಾಗಿ ಹತ್ತು ದಿನಗಳಾಯಿತು, ಹೆಂಡತಿಯೊಡನೆ ಪ್ರೀತಿಯಾಗಿ ಒಂದೆರಡು ಮಾತಿಗೂ ಗತಿಯಿಲ್ಲವೇ? ಅಕ್ಕನ ಮದುವೆಯಾದ ದಿನವೇ ಭಾವ ಎಷ್ಟು ಹರಟೆ ಹೊಡೆದಿದ್ದರು, ವಾರದಲ್ಲಿ ಎಷ್ಟು ಸಿನಿಮಾ ನೋಡಿದ್ರು. ಬೆಳಿಗ್ಗೆಯಿಂದ ಸಂಜೆಯವರೆಗೆ ಕೋಣೆಯ ಬಾಗಿಲು ತೆರೆಯುತ್ತಿರಲಿಲ್ಲ. ಆದರೆ ಅವರು ಏನು ಕತೆ ಎಂದು ಮನಸ್ಸು ಕೊರಗಿತು. ಯಾವ ಕತೆ, ಕಾದಂಬರಿ, ನಾಟಕ, ಸಿನಿಮಾದಲ್ಲೂ ನೋಡಿದರೂ ನವದಂಪತಿಗಳೆಂದರೆ ಗಂಧರ್ವರಂತಿರುತ್ತಾರೆ. ಇವರು ಹೊರಬಣ್ಣಕ್ಕೆ ಗಂಧರ್ವರೇ. ಇವರ ಮುದ್ದು ಮುಖ ದೂರದಿಂದಲೇ ನಾನು ನೋಡಿ ತೃಪ್ತಳಾಗಬೇಕು. ಬರೀ ಬಣ್ಣಕ್ಕೆ ಮದುವೆಯಾಗಿರಬಹುದು, ಇರಲಿ ಮಾಡಿಸುತ್ತೇನೆ. ಎಂಟು ದಿನವಾದರೂ ನಾನಾಗಿ ಅವರ ಎದುರಿಗೆ ಹೋಗುವುದಿಲ್ಲ, ಒಂದು ಮಾತನಾಡುವುದಿಲ್ಲ. ಬಹಳ ಸಸಾರವೆಂದು ತಿಳಿದಿದ್ದಾರೆ ಇವರು. ನಾನೇನು ಬಿಟ್ಟಿ ಬಿದ್ದಿದ್ನೇ, ಖರ್ಚು ಮಾಡಿಸಿಲ್ವೇ ನಾಲ್ಕು ಸಾವಿರ ಎಂದು ಮನಸ್ಸು ಮರುಗಿತು.
ನಾವೇನು ಶ್ರೀಮಂತ್ರೆ? ಅಣ್ಣ ವರ್ಷಾನುಗಟ್ಟಲೆ ತೀರಿಸಬೇಡವೇ ಸಾಲವನ್ನು? ನಾನೇಕೆ ಸೋಲಬೇಕು? ಇವರೆಲ್ಲರನ್ನೂ ಒಂದು ಹಿಡಿತದಲ್ಲಿ ಇಟ್ಟುಕೊಳ್ಳುತ್ತೇನೆ. ಹೀಗೆ ನನ್ನ ಮನಸ್ಸು ಹುಚ್ಚು ಹರಿಯುತ್ತಿರುವಾಗ ಅವೆಲ್ಲವನ್ನು ತಲೆ ಕೆಳಗೆ ಮಾಡುವಂತೆ ಅತ್ತೆಯವರ ಮಂಜುಳವಾಣಿ ಕೇಳಿಸಿತು. ಪ್ರೇಮ, ಚೆನ್ನಾಗಿ ಮುಖ ತೊಳೆದುಕೊಂಡು ಹೂ ಮುಡಿದ್ಕೊಳ್ಳಮ್ಮ, ಹಾಗೆ ಹಸಿರು ಜರಿ ಸೀರೆ ಉಟ್ಕೊಮ್ಮ ಎಂದರು. ಲೇ ಶಾಂತ, ಉಮಾ, ನೀವು ಬೇಗ ಬೇಗ ಜಡೆ ಹಾಕ್ಕೊಳ್ರೆ, ಆಗಲೇ ಗಂಟೆ ಐದು ಮೂವತ್ತು ಆಯಿತು. ನಾನು ಹಾಗೆ ಶಾಂತಮ್ಮನ ಮುಖ ನೋಡಿದೆ. ಆಕೆ ಮೃದುವಾಗಿ ನಕ್ಕು, ಹೋಗಿ ಅತ್ತಿಗೆ ಮುಖ ತೊಳೆದುಕೊಂಡು ಬನ್ನಿ, ಇಲ್ಲೇ ಬಾಚಣ್ಗೆ ಸ್ನೋ ಪೌಡರ್ ಎಲ್ಲ ಇದೆ ಎಂದಳು. ನಾನು ಮುಖ ತೊಳೆಯುತ್ತಿದ್ದಾಗ ಅಡುಗೆ ಮನೆಯಲ್ಲಿ ತಾಯಿ ಮಗನ ಸಂಭಾಷಣೆ ಕೇಳಿಸಿತು. ಆಲಿಸಲು ಪ್ರಯತ್ನಪಟ್ಟೆ. ಅವೆಲ್ಲ ಅವಾಂತರ ಬೇಡಮ್ಮ, ಮೊನ್ನೆ ಮದುವೆಯಲ್ಲಿ ಎಲ್ಲ ಆಯ್ತಲ್ಲ, ಏನು ಗಲಾಟೆ ಬೇಡ. ಮುಂದೆ ಮಾತು ಕೇಳಿಸಲಿಲ್ಲ. ನಾನು ಹೊರಗೆ ಬಂದೊಡನೆ ಅವರು ಮತ್ತೆ ಕೋಣೆ ಸೇರಿದರು. ನಮ್ಮ ಶೃಂಗಾರ ಮುಗಿಯುವುದರಲ್ಲಿ ಸಂಜೆ ಏಳು ಗಂಟೆ ಬಡಿಯಿತು. ದೇವರ ನಿರಂಜನ ಬೆಳಗಿಸಿದವರು ಅತ್ತೆಯವರು.
ಎಲ್ಲರೊಡನೆ ನಾನು ಮನೆ.
ದೇವರಿಗೆ ನಮಸ್ಕರಿಸಿದೆ. ನಾವೆಲ್ಲ ನಡುಮನೆಗೆ ಬಂದೊಡನೆ ಕೋಣೆಯಿಂದ ನಮ್ಮ ರಾಯರು ದಯಮಾಡಿಸಿದರು. ನಾನೇ ಬೆರಗು ಬಿದ್ದೆ. ಶಾಂತಿದೂತನಂತೆ ಬಿಳಿಯ ಶುಭ್ರವಾದ ಪೈಜಾಮ ಜುಬ್ಬ ಧರಿಸಿ ಲಕ್ಷಣವಾಗಿ ಕ್ರಾಫ್ ಬಾಚಿ ಚಿರಸುಂದರನಾಗಿ ಕಾಣಿಸಿಕೊಂಡರು. ದೇವರ ಮಂಟಪದ ಮುಂದೆ ಹತ್ತು ನಿಮಿಷ ತದೇಕಚಿತ್ತರಾಗಿ ಕರ ಜೋಡಿಸಿ ನಿಂತರು. ನಂತರ ದೂರ್ದಂಡ ನಮಸ್ಕರಿಸಿದರು. ಅವರು ಮೆಲ್ಲನೆ ಹೊರಗೆ ಹೊರಟಾಗ ಅತ್ತೆಯವರು, ಸುಂದ್ರ, ಈಗ ಎಲ್ಲೂ ಹೋಗ್ಬೇಡ್ದಪ್ಪ, ಗಂಟೆ ಎಂಟಾಯಿತು ಎಂದರು. ಇಲ್ಲಮ್ಮ, ಒಂದೇ ನಿಮಿಷ, ಈಗ ಬಂದ್ಬಿಟ್ಟೆ ಎನ್ನುತ್ತಾ ಅವರು ಹೊರಗೆ ದಾಟಿದರು. ಮಧ್ಯಾಹ್ನದವರೆಗೂ ತರ್ಕ ಮಾಡಿದ ಮನಸ್ಸು ಈಗ ಇಂಥ ಒಡೆಯನನ್ನು ಪಡೆದ ಧನ್ಯತೆಯಿಂದ ಬೀಗಿತು. ಶಾಂತಮ್ಮ ಅಣ್ಣನ ರೂಮು ಸೇರಿ ಏನೇನೋ ಕಾರ್ಬಾರು ನಡೆಸಿದ್ರು. ಈ ದಿನವೇ ನನ್ನ ಅವರ ಪ್ರಥಮ ದರ್ಶನವೆಂದು ಅಂತರಂಗ ಅರಿಯಿತು. ಎಷ್ಟೇ ಧೈರ್ಯ ಮಾಡಿಕೊಂಡು ಮನಸ್ಸಿಗೊಂದು ಗಲಿಬಿಲಿ, ಏನೋ ಗಾಬರಿ. ಅಮ್ಮನನ್ನು ನೆನೆದು ದುಃಖ, ಆತಂಕ, ಲಜ್ಜೆ, ಕೋಪ, ಮುಜುಗರ ಎದುರಾಯಿತು. ನಾನು ಹೀಗೆ ಫಜೀತಿ ಪಡುತ್ತಿರುವಾಗಲೇ ಎಲೆ ಹಾಕಿದರು. ಮಧ್ಯಾಹ್ನದ ಅಡುಗೆ ಧಾರಾಳವಾಗಿ ಇದ್ದಿದ್ರಿಂದ ಊಟದ ಶಾಸ್ತ್ರವು ಮುಗಿಯಿತು. ಎಲ್ಲರಿಗೂ ಆಯಾಸ ಇದ್ದಿದ್ರಿಂದ ಬೇಗ ಮಲಗಿದರೆ ಸಾಕೆನಿಸಿತ್ತು. ಹಾಗೆ ಹೀಗೆ ನೋಡುವುದರಲ್ಲಿ ಒಂಬತ್ತು ಗಂಟೆ ಬಡಿಯಿತು. ಅತ್ತೆಯವರು ಒಳಗಿನ ಕೆಲಸ ಮುಗಿಸಿ ಬಂದು ನನ್ನ ಹತ್ತಿರ, ಪ್ರೇಮ, ನೀ ಇವತ್ತು ಹೊರಗಡೆ ರೂಮಿನಲ್ಲಿ ಮಲ್ಕೋಬೇಕಮ್ಮ, ಹೋಗಿ ಮಲ್ಕೋ, ನಿನಗೂ ಸಾಕಾಗಿದೆ ಎಂದರು. ಅವರೇನೋ ಮೃದುವಾಗಿ ಇಷ್ಟು ಹೇಳಿ ಒಂದೊಂದಾಗಿ ಬಾಗಿಲುಗಳನ್ನು ಮುಚ್ಚುತ್ತಾ ದೀಪ ಆರಿಸುತ್ತಾ ಬಂದರು. ಆಗ ನನಗೆ ಹೇಗಾಯಿತು ಎಂದು ಹೇಳಲು ನನಗೆ ಬಾರದು. ಒಂದು ಸುಖದ ಸಂಕಟ ಅನುಭವಿಸಿದೆ. ಅತ್ತ ತಿರುಗಿದೆ. ಮಾವನವರು ಮಂಚದ ಮೇಲೆ ಪವಡಿಸಿದರು. ಶಾಂತಮ್ಮ ಮಗುವನ್ನು ಹಾಕಿಕೊಂಡು ಕಣ್ಣು ಮುಚ್ಚಿಕೊಂಡರು. ಉಮಾ ಚಂದ್ರರು ಮಲಗಿಬಿಟ್ಟಿದ್ದರು. ಅತ್ತೆಯವರು ನಾನು ಹೊರಗೆ ಹೋಗುವುದನ್ನೇ ಕಾಯುತ್ತಾ ನಿಂತಿದ್ದಾರೆ. ನನ್ನ ಕಾಲು ತರತರವಾಯಿತು, ಎದೆ ದಬ್ಬಾಯಿತು. ಬೆಕ್ಕಿನಂತೆ ಹೊರಾಂಡಕ್ಕೆ ದಾಟಿದೆ. ಹುಡುಗಿ ಲಜ್ಜೆಗೊಳ್ಳುತ್ತಾಳೆಂದು ಅತ್ತೆಯವರು ಹಾಲಿನ ಬಾಗಿಲು ಹಾಕಿ ದೀಪ ಆರಿಸಿದರು.
ವರಾಂಡದಲ್ಲೂ ಕತ್ತಲೆ. ಒಂದು ಕ್ಷಣ ನನ್ನ ಬುದ್ಧಿಗೂ ಕತ್ತಲು ಕವಿಯಿತು. ತಟಸ್ಥಳಾದೆ. ಎದುರು ಮನೆಯಲ್ಲಿ ಎಲ್ಲ ದೀಪಗಳು ಧಾರಾಳವಾಗಿ ಉರಿಯುತ್ತಿದ್ದವು. ರೇಡಿಯೋ ಕಿರುಚಿಕೊಳ್ಳುತ್ತಿತ್ತು. ಮಕ್ಕಳು ದೊಡ್ಡವರು ಕಲಕಲ ಮಾತಾಡುತ್ತಿದ್ದರು. ಆಗ ನಾನು ಮಾತ್ರ ಪರದೇಶಿ ಎನಿಸಿ ದುಃಖ ಉಮ್ಮಳಿಸಿ ಬಂದಿತು. ವರಾಂಡದ ಒಂದು ಮೂಲೆಯಲ್ಲಿ ನಿಂತೆ. ದುಃಖ ಹಠವಾಯಿತು. ಅವರ ಕೋಣೆಯ ಬಾಗಿಲು ಮುಂದೆ ಸರಿದಿದೆ. ಒಂದು ಇಂಚಿನಷ್ಟು ಮಾತ್ರ ತೆಗೆದ ಬಾಗಿಲಿನಿಂದ ನೀಲಿಯ ಬೆಳಕು ಬಂದು ವರಾಂಡದ ಗೋಡೆಯ ಮೇಲೆ ಕೋಲಿನಂತೆ ನಿಂತಿದೆ. ನಾನೇಕೆ ಒಳಗೆ ಹೋಗಲಿ? ಬೇಕಾದ್ರೆ ಅವರೇ ಬಂದು ಕರೆದುಕೊಂಡು ಹೋಗಲಿ. ನಾನೇನು ಅಷ್ಟು ಲಜ್ಜೆಗೆಟ್ಟವಳೆ? ಅವರು ಬರದಿದ್ದರೆ ನಾನು ಬೆಳಗಿನವರೆಗೆ ಇಲ್ಲಿಯೇ ಇರುತ್ತೇನೆ. ಏನು ಕೋಣೆಯಲ್ಲಿ ಸದ್ದೇ ಇಲ್ಲವಲ್ಲ, ಏನು ಮಲಗಿಬಿಟ್ಟರೋ ಏನ್ ಕತೆಯೋ? ನಾನು ಬಂದಿರುವುದು ಗೊತ್ತಿಲ್ಲವೇ ಅವರಿಗೆ? ನೋಡೋಣ ಏನ್ ಮಾಡ್ತಿದ್ದಾರೆ ಎಂದು ಸದ್ದಿಲ್ಲದೆ ಬಾಗಿಲ ಬಳಿ ಬಂದು ನಿಂತಾಯಿತು. ನನ್ನನ್ನು ನಾನೇ ಮರೆತೆ ಆ ಕ್ಷಣ. ತೆರೆದಿದ್ದ ಒಂದಿಂಚು ಸಂದಿಯಲ್ಲಿ ಒಳಗಿನ ದೇವಲೋಕವೆಲ್ಲ ಚೆನ್ನಾಗಿ ಕಾಣಿಸಿತು. ಮೈಜುಮ್ ಎಂದಿತು. ಬಾಗಿಲ ಬಗಲಲ್ಲೇ ಒಂದು ಮೇಜು ಇತ್ತು. ಅದರ ಮೇಲೆ ಚಿತ್ರದ ಹೊದಿಕೆ, ಎರಡು ತಟ್ಟೆಯಲ್ಲಿ ಓರಣವಾಗಿ ಅತ್ಯುತ್ತಮ ಫಲಗಳು, ಸಿಹಿ ತಿಂಡಿಗಳು, ಎರಡು ಗ್ಲಾಸ್ಗಳಲ್ಲಿ ಕೇಸರಿ ಕ್ಷೀರ, ಕರ್ಪೂರ ವೀಳ್ಯ, ಸರ್ವೋತ್ತಮ ಗಂಧದ ಬತ್ತಿ ಕೋಣೆಯ ತುಂಬೆಲ್ಲ ಪರಿಮಳವನ್ನು ಹರಡಿ ಹೊರಗೆ ಬರುತ್ತಿದೆ. ಟೇಬಲ್ನ ಮೇಲೆ ನೀಲಿಯ ಟೋಪಿ ಇಟ್ಟ ದೀಪ ಕುಳಿತಿದೆ. ಪಕ್ಕದಲ್ಲಿಯೇ ಕುರ್ಚಿಯ ಮೇಲೆ ನಮ್ಮ ರಾಯರು ಬಲಗೈ ಕುರ್ಚಿಯ ತೋಳಿಗೆ ಓರೆಗೊಟ್ಟು ಕೆನ್ನೆಯನ್ನು ಅವಧರಿಸಿ ಮೇಜಿನ ಮೇಲೆ ತೆರೆದಿಟ್ಟ ಪುಸ್ತಕದಲ್ಲಿ ಕಣ್ಣು ಹರಿಸಿ ತಣ್ಣಗೆ ಕುಳಿತಿದ್ದಾರೆ. ಪ್ರಶಾಂತ ಸರೋವರದಂತಹ ಅವರ ನಿರ್ಮಲ ಮುಖದ ಮೇಲೆ ನೀಲಿಯ ಬೆಳಕು ಹರಿದು ಅವರನ್ನು ಮತ್ತು ಮುದ್ದುಗಾರರನ್ನಾಗಿ ಮಾಡಿದೆ. ನಾನು ನನ್ನ ಹಠವನ್ನು ಮರೆತು ಅವರನ್ನು ನೋಡಿ ದಣಿದೆ. ಈಗ ನನ್ನ ತನ್ಮನಗಳು ಅವರ ಸಾಮೀಪ್ಯವನ್ನು ಬಯಸಿದವು. ಈಗ ನನ್ನಲ್ಲಿ ಉಳಿದದ್ದು ಲಜ್ಜೆ ಮಾತ್ರ. ನಾನು ಇದೇ ಮೈ ಮರೆತದಲ್ಲಿ ನಿಂತಿರುವಾಗಲೇ ಪೋಲಿ ಸೊಳ್ಳೆ ಒಂದು ಭೃಂಗಗಾನ ಮಾಡಿತು. ಗುಟ್ಟಾಗಿ ಶಿಕ್ಷಿಸಬೇಕೆಂದು ಮೆಲ್ಲಗೆ ಕೆನ್ನೆಗೆ ಬಡಿದುಕೊಂಡೆ. ಏನು ಮಾಡುವುದು? ನನ್ನ ಕೈ ತುಂಬ ಇದ್ದ ಬಳೆ ನಾನು ಕಳ್ಳತನದಲ್ಲಿ ನಿಂತ ಸಂಕೇತವನ್ನು ಅವರಿಗೆ ತಿಳಿಸಿಬಿಟ್ಟಿತು. ಅವರು ಸರ್ರನೆ ತಲೆ ಎತ್ತಿ ನೋಡಿದರು. ನಾನು ಕೂಡಲೇ ಮೂಲೆಗೆ ಸರಿದು ನಿಂತೆ. ಅವರು ತಕ್ಷಣ ಬಾಗಿಲು ತೆರೆದು ಹೊರಗೆ ಬಂದು ಕತ್ತಲನ್ನು ಕಣ್ಣಿಗೆ ಬಗ್ಗಿಸಿಕೊಂಡು ನೋಡಿದರು. ಮೂಲೆಯಲ್ಲಿ ಮುದುರಿ ನಿಂತ ನನ್ನ ಬಲಗೈ ಹಿಡಿದು ಕೋಣೆಗೆ ಕರೆದೊಯ್ದು ಸದ್ದಿಲ್ಲದೆ ಬಾಗಿಲ ಕೀಲಿಕೈ ಬೋಲ್ಟ್ ಹಾಕಿದರು. ತಾವು ಕುರ್ಚಿಯಲ್ಲಿ ಕುಳಿತು ತನ್ನನ್ನು ಅಲ್ಲಿಯೇ ಕುಳಿತುಕೊಳ್ಳುವಂತೆ ಸನ್ನೆ ಮಾಡಿದರು. ಅವರ ಸ್ಪರ್ಶದಿಂದ ನನ್ನ ತನುಮನ ಕಂಪಿಸಿ ಬೆವರಿಸಿತು. ಬಿಂಕ ಲಜ್ಜೆಗಳಿಂದ ನಾನು ಅವರ ಪಕ್ಕದಲ್ಲಿ ನಿಂತೆ. ನನ್ನ ಲೋಚನಗಳು ಕೋಣೆಯನ್ನೆಲ್ಲ ಒಂದು ಬಾರಿ ಅವಲೋಕಿಸಿತು. ಕೋಣೆಯನ್ನು ಮಿತವಾಗಿ ಅಲಂಕರಿಸಿದ್ದರು. ಒಂದು ಗೋಡೆಯ ಬೀರುವಿನ ತುಂಬ ಅವರ ಪುಸ್ತಕಗಳು. ಸುಮಾರಾದ ಮಂಚದ ಮೇಲೆ ನನ್ನ ತಂದೆಯವರು ಕಳಿಸಿಕೊಟ್ಟ ಹೊಸ ತಲ್ಪ.
ಒಂದು ಸ್ಟ್ಯಾಂಡಿನ ಮೇಲೆ ಶುಭ್ರವಾದ ಅವರ ಉಡುಗೆಗಳು. ಗೋಡೆಯ ಮೇಲೆ ಮೊಸರ ಗಡಿಗೆಯೊಂದಿಗೆ ಓಡುತ್ತಿರುವ ಗೊಲ್ಲತಿಯ ಸೆರಗು ಹಿಡಿದು ನಿಲ್ಲಿಸಿರುವ ಕೃಷ್ಣನ ಒಂದೇ ಒಂದು ಕ್ಯಾಲೆಂಡರ್ ಎಷ್ಟು ಚೆನ್ನಾಗಿದೆ ಎಂದುಕೊಂಡೆ. ನನ್ನ ಕಣ್ಣು ನೋಟವನ್ನು ಅನುಸರಿಸಿ ನೋಡಿ ಅವರು ನಸುನಕ್ಕರು. ನಾನು ಲಜ್ಜೆಗೊಂಡೆ ಮುಖ ಬಾಗಿಸಿದೆ. ದ್ರಾಕ್ಷಿಯ ಹಣ್ಣುಗಳೆರಡು ನನ್ನ ತುಟಿಯ ಹತ್ತಿರ ಬಂದವು. ಬೇಡ ಎನ್ನಲಾಗಲಿಲ್ಲ. ಹಾಲಿನ ಗ್ಲಾಸ್ ಬಾಯಿ ಹತ್ತಿರ ಬಂತು. ತೆಗೆದುಕೊಂಡೆ. ನಾನು ಮಾಡಬೇಕಾದ ಸೇವೆಯನ್ನು ಅವರೇ ಮಾಡುತ್ತಿದ್ದರು. ಏನು ಮಾಡಲಿ? ಅವರು ಹಾಲು ಕುಡಿದು ಬೀಡ ಒಂದನ್ನು ಬಾಯಿಗೆ ಇಟ್ಟುಕೊಂಡು ಮತ್ತೊಂದು ನನ್ನ ಬಾಯಿಗೆ ತುರುಕಿದರು. ಮೆಲ್ಲ ಮೆಲ್ಲನೆ ಅಗಿದೆ. ಮತ್ತೆ ನನ್ನ ಗಮನ ಆ ಕಳ್ಳನ ಕೃಷ್ಣನ ಕ್ಯಾಲೆಂಡರ್ ಕಡೆ. ಅವರು ಮೆಲ್ಲನೆ ಎದ್ದು ಕುರ್ಚಿಯನ್ನು ಹಿಂದೆ ಸರಿಸಿ ನನ್ನ ಹಿಂದೆ ಬಂದು ನಿಂತರು. ನನ್ನ ಜೀವ ನಾಚಿಕೆಯಿಂದ ಮುದುರಿತು. ನನ್ನ ಭುಜ ಹಿಡಿದು ಮೃದುವಾಗಿ ತಮ್ಮ ಕಡೆಗೆ ತಿರುಗಿಸಿಕೊಂಡಾಗ ನಾನು ಮೆಲ್ಲನೆ ಕಂಪಿಸಿದೆ. ಅವರು ತಮ್ಮ ಎಡಗೈಯನ್ನು ತನ್ನ ಬೆನ್ನಿಗೆ ಬಳಸಿ ತನ್ನ ಕೆನ್ನೆಯನ್ನು ಹಿಡಿದು ಮುಖವನ್ನು ಮೇಲೆತ್ತಿ ಬಹು ಕೋಮಲವಾಗಿ ಪ್ರೇಮ್ ಎಂದು ಗುನುಗುಟ್ಟಿದರು. ವೀಣೆಯ ಮಂದಾರದ ತಂತಿಯನ್ನು ಮೃದುವಾಗಿ ಮೀಟಿದಂತಿತ್ತು ಅವರ ಪ್ರೇಮ ಸಂಬೋಧನೆ. ಓ ನನ್ನ ಧಮನಿಗಳಿಗೆಲ್ಲ ಕಚಗುಳಿ ಇಟ್ಟಂತಾಗಿ ನಾನು ಪುಳಕಿತಗೊಂಡು ಕಣ್ಣು ತೆರೆದು ನೋಡಿದೆ. ಅವರ ಪ್ರೇಮದ ನಯನಗಳು ನನ್ನ ಇಂಗಿತವನ್ನೇ ಪ್ರತೀಕ್ಷಿಸುತ್ತಿದ್ದವು. ನನ್ನ ಶ್ರೀರಾಮಚಂದ್ರ ಮೂರ್ತಿಯ ವಿಸ್ತೃತ ವೃಕ್ಷದಲ್ಲಿಯೇ ನಾನೀಗ ವಿಶ್ರಮಿಸುತ್ತಿದ್ದೇನೆ. ಈಗ ನನಗೆ ಸಲಿಲೆಯ ನೆನಪು ಕಳೆಯಿತು. ಅವಳು ನನ್ನನ್ನು ಒಂದೊಂದು ಸಲ ಒಂದೊಂದು ಹೆಸರಿನಿಂದ ಕರೆಯುತ್ತಿದ್ದಳು. ಪ್ರೇಮಲೀಲಾ, ಪ್ರೇಮಲತಾ, ಪ್ರೇಮಕಲಾ, ಪ್ರೇಮಾವತಿ, ಪ್ರೇಮ, ಪ್ರೇಮಾಂಗಿನಿ ಇತ್ಯಾದಿಯಾಗಿ. ಆದರೆ ನನ್ನ ಹೆಸರಿನ ಅತಿ ಮುಖ್ಯವಾದ ಸಂಕ್ಷೇಪ ಸಂಬೋಧನೆ ಇವರಿಗಾಗಿಯೇ ಮೀಸಲಾಗಿತ್ತೇ ಎಂದು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು, ನಮಸ್ಕಾರ.